ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಕರ್ನಾಟಕ ಬಂದ್ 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 ಎಚ್ಚರಿಕೆ ಕೊಟ್ಟವರಾದ್ರೂ ಯಾರು? ಸೊ ಹಾಗಾದ್ರೆ ಬನ್ನಿ ನೋಡೋಣ. ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಬಂದ್ ಎಚ್ಚರಿಕೆ ನೀಡಿದಂತಹ ವಾಟಾಳ್ ನಾಗರಾಜ್, ಮೀಸಲಾತಿ ಮಸೂದೆ ಜಾರಿ ಮಾಡದೇ ಇದ್ರೆ ರಾಜ್ಯ ಬಂದ್ ಮಾಡಲಿದ್ದೇವೆ. ಇದೇ ತಿಂಗಳ ಇಪ್ಪತ್ತೈದಕ್ಕೆ ಎಲ್ಲಾ ಸಂಘಟನೆಗಳು ಸಭೆ ಸೇರಿ ಸಭೆಯಲ್ಲಿ ಕರ್ನಾಟಕ ಬಂದ್ ಬಗ್ಗೆ ತೀರ್ಮಾನ ಮಾಡ್ತೇವೆ. ಅಧಿವೇಶನ ಮುಗಿಯೋ ಒಳಗೆ ಮಸೂದೆ ಜಾರಿಯಾಗಬೇಕು. ಮೀಸಲಾತಿ ಮಸೂದೆ ಜಾರಿ ಮಾಡದಿದ್ದರೆ ರಾಜ್ಯ
ಕನ್ನಡಿಗರಿಗೆ ಕನ್ನಡಿಗರಿಗೆ ಉದ್ಯೋಗ ಮೀಸಲು ಇದನ್ನ ಹಿಂತಗೊಂಡಿದ್ದಾರೆ. ಇದು ಕನ್ನಡಿಗರಿಗಾದಂತ ಅಪಮಾನ, ಕರ್ನಾಟಕಕ್ಕಾದಂತ ಅಪಮಾನ. ಇದನ್ನ ವಿರೋಧಿಸಿ ನಾವು ಮುಂದಿನ ದಿನಗಳಲ್ಲಿ ಅಖಂಡ ಕರ್ನಾಟಕ ಬಂದ್ ಮಾಡ್ತೇವೆ. ಮುಂದಿನ ದಿನದಲ್ಲಿ ಅಖಂಡ ಕರ್ನಾಟಕ ಬಂದ್ ಮಾಡ್ತೇವೆ. ಇಪ್ಪತ್ತೈದನೇ ತಾರೀಕು ಇರ್ತೀರಿ, ಇಪ್ಪತ್ತೈದನೇ ತಾರೀಕು ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಸಭೆ. ಅದು ಸ್ವಲ್ಪ ಮುಂದಕ್ಕೆ ಅಂದ್ರೆ ಮುಂದಿನ ಭಾನುವಾರ ಕಾಯ್ತೀವಿ. ವಿಧಾನಸಭೆಯಲ್ಲಿ ಇಪ್ಪತ್ತೆಂಟು, ಒಂದ್ ನಿಮಿಷ, ವಿಧಾನಸಭೆ ಇಪ್ಪತ್ತ ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೆಂಟನೇ ತಾ ಒಂದೇ ನಿಮಿಷ ಬಂದೆ, ಇದೇ ಬಂದೆ ಬಂದು ವೈರ್ ಬಂದ್ಬಿಟ್ರೆ ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ಒಳಗೆ ನೋಡ್ತೀವಿ. ಇಪ್ಪತ್ತೆಂಟು ಆಗ್ಲಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ, ಅಳಿವು ಉಳಿವು, ಕನ್ನಡಿಗರ ಅಳಿವು ಉಳಿವು, ಅಖಂಡ ಕರ್ನಾಟಕ ಬಂದ್, ಗಡಿ ಬಂದ್, ರಸ್ತೆ ಬಂದ್ ಎಲ್ಲ ಮಾಡ್ತೀವಿ.